ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಬರ್ರಿ, ನಾವು ಈಗ ಎದ್ದೆವು. ಟೈಮು ಆಗೈತಿ ಏಳುವರೆ ಆಗೈತಿ. ನಮ್ಮ ಹುಡುಗ ಎದ್ದು ಏನೋ ಮಾಡತ್ತಿದ್ದ, ಜ್ಯೂಸ್ ಎಲ್ಲ ಮಿಕ್ಸ್ ಮಾಡ್ತಾನ. ಎಲ್ಲ ಮಿಕ್ಸರ್ಗೆ ಹಾಕಿ ರುಬ್ಬೋದಷ್ಟೇ. ಒಂದು ಸ್ವಲ್ಪ ಮಾಡಿ ಶೇಂಗಾ ತರ್ಬೇಕು ಇವತ್ತು.
Two.
ಶೇಂಗಾ ಖಾಲಿ ಆಗ್ಯಾವ. ಇಟ್ಬಿಟ್ಟು ಈಗ ಇದೊಂದು ಬಂದವ ಮಾಡ್ಕೊತಾನ. ನಮ್ದು ಇನ್ನೊಂದು ಕೆಲಸ ಐತಿ, ಎಲ್ಲ ರೂಮ್ ಕ್ಲೀನ್, ಒಂದು ಸ್ವಲ್ಪ ಕಸ ಗಿಸ ಹೊಡ್ಕೊಂಡು ಇವೊಂದು ಸ್ವಲ್ಪ ಬಂಡೆ ತಿಕ್ಕಬೇಕು. ಇದನ್ನೆಲ್ಲ ತಿಕ್ಕೊಂಡು ಆಮೇಲೆ ಸಿಗೋಣಂತ. ಟೈಮ್ ಭಾಳ ಆಗೈತಿ, ಇಲ್ಲಿಗೆ ಹೋಗ್ಬೇಕು. ಆಮೇಲೆ ಸಿಗ್ತಾನಂತ.
Two hours later.
ಹೊಂಟೇನ್ರಿ ಡ್ಯೂಟಿಗೆ. ಡ್ಯೂಟಿಗೆ ಹೋಗಿ ಒಂದು ಸ್ವಲ್ಪ ಕೆಲಸ ಗಿಲ್ಸ ಮುಗಿಸ್ಕೊಂಡ ಸಿಗ್ತೇನಂತ ಸಂಜೆಕ. ಇದೆ ನೋಡ್ರಿ ನಂದು
ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಹಾಂ ಡ್ಯೂಟಿ ಮಾಡೋದು. ಬಂದಿವ್ರಿ ಈಗ ಡ್ಯೂಟಿ ಮುಗಿಸ್ಕೊಂಡ
ಆಯ್ತು, ಆಮೇಲೆ
ಫ್ರೆಶ್ ಅಪ್ ಆಗಿ ಒಂದು ಬಾಳೆಹಣ್ಣು ತಿಂದು
Bro, give me one two banana, yeah.
Take my roommate.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಜ್ವರ ಬಂದ ಅವನಿಗೆ. ಇವಾಗ ಸ್ಟಾರ್ಟ್ ಮಾಡೋಣ ಡ್ಯೂಟಿ. ಚಪಾತಿ ಹಿಟ್ಟು ನಾದಬೇಕು. ಅವನು ಚಪಾತಿ ಮಾಡ್ತಾನ, ನಾ ಹಿಟ್ಟು ನಾದ್ತನು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಏನು ಮಾಡೋದ್ರಿ, ಹಿಂಗೈತಿ ನಮ್ದು ಜೀವನ. ನಮ್ಮ ಮನ್ಯಾಗ ಅಂತಾರ, ಮಗ ಬೆಂಗಳೂರಾಗ ಆರಾಮಾಗಿದಾನ, ಅವಂಗೇನ ಅಂತಾರ. ಅವ್ರಿಗೇನು ಗೊತ್ತ ಇಲ್ಲಿ ಎಷ್ಟು ಕಷ್ಟ ಪಡತ್ತೀವು, ಏನು ಮಾಡತ್ತೀವು ಅಂತೇಳಿ ಅವ್ರಿಗೇನು ಗೊತ್ತು.
ಮತ್ತೆ ಹೇಳ್ತಿರ್ತಾರ ಎಲ್ಲ ರೊಕ್ಕ ರೊಕ್ಕನ ಕೊಡಂಗಿಲ್ಲ ಮನಿಗೆ, ಖರ್ಚು ಮಾಡ್ತಿ ಅಂತೇಳಿ ಹೇಳ್ತಾರ. ಅಲ್ಲ ಯಾಕೋ ಡಸ್ಟ್ಬಿನ್ ಆಗಾಕು ಏನು ಮಾಡೋದು? ಈಗ ಎಟ್ ಮಾಡಿದ್ರು ಇಲ್ಲಿ ರೊಕ್ಕ ಉಳಿಯಂಗಿಲ್ಲ. ಇಬ್ರು ಅದೀವು ಸಾಕು. ನಾವಿಷ್ಟು ಮಾಡಿ ಉಪ್ಪು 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 ಇಲ್ಲ ಐತ್ರಿ ಉಪ್ಪ ಉಪ್ಪು ಹಾಕೋನು. ನಮ್ಮ ರೂಮ್ಮೇಟ ಬಿಹಾರದವ ಅದಾನ್ರಿ, ಚಪಾತಿ ಮಾತ್ರ ಬೆಂಕಿ ಮಾಡ್ತಾನೆ. ಅದಕ್ಕೆ ಅವ್ನು ಕರ್ಕೊಂಡೇನಿ ರೂಮ್. ಹೊರಗೆ ಎಲ್ಲ ಮೂರು ಟೈಮ್ ಹೊರಗೆ ತಿಂದ್ರೆ ನಮ್ಮ ಪಗಾರ ಎಲ್ಲ ಅಲ್ಲೇ ಹೋತೈತಿ. ಚಲೋ ಮಾಡೋನು. ಇಷ್ಟೆಲ್ಲ ಕಷ್ಟ ಆಯ್ತು ನೋಡ್ರಿ, ಏನು ಮಾಡ್ತೀರಿ? ಬೆಂಗಳೂರಾಗ ಆರಾಮಿರ್ತಾರ, ಬೆಂಗಳೂರಾಗಿರ್ಬೇಕು, ಮದುವೆಯಾಗಿ ಬೆಂಗಳೂರಾಗ ಸಟ್ಲ್ ಆಗಬೇಕು. ಏನೂ ಇಲ್ಲ ಬೆಂಗಳೂರಾಗ, ದುಡಿಬೇಕು, ತಿನ್ಬೇಕು, ಅದು ಬಿಟ್ರೆ ಏನಿಲ್ಲ ಇಲ್ಲಿ. ಆರಾಮಾಗಿ ಅಲ್ಲೇ ಊರಾಗ ಇದ್ಕೊಂಡು ಹಳ್ಳ್ಯಾಗ ಇದ್ಕೊಂಡು ಕೆಲಸ ಮಾಡಿ ಆರಾಮಾಗಿರ್ಬೋದು. ಯಾಕೆ ಬೇಕ್ರಿ ಇದೆಲ್ಲ ಜೀವನ? ಅದನ್ನ ಮನ್ಯಾನವ್ರು ಹೇಳ್ರೆ ಮನ್ಯಾನವ್ರು ತಿಳ್ಕೊಳಲ್ಲ. ನಮ್ಮ ಕಷ್ಟ ನಮಗೆ. ಚಪಾತಿ ನಾದಿ ಆಮೇಲೆ ಮಾತಾಡ್ತೀನಿ ಇರ್ ನಿಮ್ಮ ಜೊತೆ.
A few moments later.
ನಮ್ಮ ಕೆಲಸ ಮುಗೀತ್ರಿ. ನೆಕ್ಸ್ಟ್ ನಾವು ರೆಡಿ ಆದೆವು. ಹೊರಗೆ ಹೋಗಿ ಸ್ವಲ್ಪ ನಾಳೆ ಮುಂಜಾನೆ ಜ್ಯೂಸ್ಗೆ ಬಾಳೆಹಣ್ಣು, ಆಮೇಲೆ ಈಗ ತತ್ತಿ ತರಬೇಕು. ತತ್ತಿ ತಂದು ಆಮೇಲೆ ಸಾಂಬಾರು ತರ್ತಾನೆ ಹೋಗಿ ಸಾಂಬಾರು ತೊಗೊಂಬರ್ತಾನೆ, ಚಪಾತಿ ಮಾಡ್ತಾನು, ಮಾಡ್ಕೊಂಡು ತಿನ್ನೋದು, ಸ್ವಲ್ಪ ಮೊಬೈಲ್ ಯೂಸ್ ಮಾಡೋದು.
ಆಯಿತು, ಆಮೇಲೆ?
ಆಮ್ಲೆಟ್ ಮಾಡತ್ತೀವಿ. ಚಪಾತಿ ಆಲ್ರೆಡಿ ರೆಡಿ, ಬಿಹಾರಿ ಚಪಾತಿ ನೋಡ್ರಿ. ಇಷ್ಟೆಲ್ಲ ಖಾಲಿ ಮಾಡ್ಬೇಕೀಗ. ಆಮ್ಲೆಟ್ ಮಾಡತ್ತೀವು, ಆಮ್ಲೆಟು ರೆಡಿ ಆಯಿತು, ಚಪಾತಿನೂ ರೆಡಿ ಆಯಿತು. ಏನಿದ್ರೆ ತಿನ್ನೋದು.
ಸಿಗ್ತನು, ಅಲ್ಲಿವರೆಗೂ ಬಾಯ್. ಊಟ ಆದ್ರೆಲ್ಲ ಇನ್ನು ಎಲ್ಲ ಕ್ಲೀನ್ ಮಾಡಬೇಕು. ನೋಡ್ರಿ ಹೆಂಗೆ ಮಾಡಿಟ್ಟಿವು. ಇದೊಂದು ಇಲ್ಲಿರಲಿ, ಇದು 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 ನಮ್ಮಲ್ಲಿ ಸಿಂಕ್ ಒಂದಿಲ್ಲ, ಹಂಗಾಗಿ ಎಲ್ಲ ಇಲ್ಲಿ ಇಡ್ತೀವಿ. ಆಮೇಲೆ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ. ಆಮೇಲೆ ಬಾಳೆಹಣ್ಣು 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 ಇಲ್ಲೇ ಇರಲಿ, ನಾನು ಕಟ್ಟಬೇಕು, ಆಮೇಲೆ ಕಟ್ತೀನಿ. ಇದೊಂದು ಇಟ್ಟು ಬರೋಣ. ಇವೆಲ್ಲ ಕ್ಲೀನ್ ಮಾಡ್ಬೇಕೀಗ. ಎಗ್ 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 ಇದರಲ್ಲಿ ಇರಲಿ. ಕವರ್ ಒಳಗ ಫಿಲ್ ಮಾಡೋಣ. ಹಿಂಗೈತ್ ನೋಡ್ರಿ ನಮ್ಮ ಜೀವನ ಬ್ಯಾಚುಲರ್ಸ್. ಏನ್ ಮಾಡ್ತೀರಿ ಹೇಳ್ರಿ.
Ravi, give me one close
ಹಾ,
One close in, give me.
Cloth
Close in, close in.
ಎಲ್ಲ ಕ್ಲೀನ್ ಮಾಡಿ ಇದನ್ನ ವುಡ್ ಇರ್ತೈತಿ, ಕಟ್ಟಿಗೆ ಇರ್ತೈತಿ, ಅದನ್ನ ನಾಳೆ ಕ್ಲೀನ್ ಮಾಡ್ಕೋಬೇಕು. ಅದನ್ನ ನೀರ್ನಾಗ ಇಡಂಗಿಲ್ಲ. ಇದನ್ನ ಮ್ಯಾಲೆ ಇಡಬೇಕು, ಇರ್ಲಿ. ಮತ್ತು ಮುಂಜಾನೆ ನಮ್ಗೆ ಲೇಟ್ ಆಗ್ತೈತಿ, ಅದಕ್ಕೆ ಈಗೆಲ್ಲ ರೆಡಿ ಮಾಡಿ ಇಟ್ಕೊಂತೀವಿ. ಇಟ್ಕೊಂಡ ನಾಳೆ ಈಸಿ ಆಗ್ತೈತಿ ನಮ್ಗೆ. ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಇಲ್ಲ ಇನ್ನ ಐತೆ ನಮ್ದು ಕೆಲಸ.
ಏನು ಮಾಡಲು ಹೋಗಿ ಏನು ಮಾಡಿದೆ ನೀ? ಕ್ಲೀನ್ ಆಯಿತು. ಬನಾನ ಒಂದು ಇಲ್ಲಿ ಇರಲಿ, ಇದೊಂದು ಇರಲಿ, ಇದನ್ನೊಂದು ಆರಾಕ್ಬಿಡೋಣ. ಆರಾಕ್ಬಿಟ್ನಿ, ಕೆಳಗೇನಿಲ್ಲ, ಇದ್ರಾಗ ಹಾಕಿ ನಾಳೆಲ್ಲ ಓದೋದಕ್ಕೆ ಬರ್ಬೇಕು. ಫುಲ್ ಆಗೈತಲ್ಲ, ಆಯ್ತು, ಆಲ್ಮೋಸ್ಟ್ ಕ್ಲೀನ್ ಆಯಿತು. ಏನೈತಿ ರೆಡಿ. ಎಲ್ಲ ಕ್ಲೀನ್ ಮಾಡ್ಬೇಕು, ಎಲ್ಲ ಕ್ಲೀನ್ ಮಾಡ್ಬೇಕು. ಬಾತ್ರೂಮು ಎಲ್ಲ ಕ್ಲೀನ್ ಮಾಡ್ಕೋಬೇಕಿನ್ನ. ರಾತ್ರಿ ಹತ್ತುವರೆ ಆಯ್ತು, ಏನು ಮಾಡಕ್ ಬರಲ್ಲ, ಇನ್ನೆಲ್ಲ ವಾಶ್ ಮಾಡಿ ಹನ್ನೊಂದು ಆಗ್ತೈತಿ, ಮಲ್ಕೊಂಡ್ಬಿಡೋದು ಅಷ್ಟೇ. ಓಕೆ, ಎಲ್ಲ ಕ್ಲೀನ್ ಮಾಡಿ ಅರ್ಧವು ಕ್ಲೀನ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಡೈರೆಕ್ಟ್ ಮಲ್ಕೊಳ್ಳೋದ, ನಾಳೆ ಬೆಳಿಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಗುಡ್ ನೈಟ್.
ಅಷ್ಟೇ.